ಸೊ ಪಂಚಭೂತಗಳನ್ನು, ಪಂಚತತ್ವಗಳನ್ನು ನೀವು ಅಳವಡಿಸ್ಕೊಂಡ್ರೆ ಕಾಯಿಲೆಗಳು ಎಂಥ ಕಾಯಿಲೆಗಳಲ್ಲಿ ದೂರ ಹೋಗುತ್ತೆ. ಈಗ ನಾನೇನು 30 ವರ್ಷಗಳಿಂದ ನಾನು ಸ್ವಂತ ಅನುಭವ ಆಯ್ತಲ್ಲ, ಆ ಅನುಭವಗಳನ್ನು ಜೀವ ಸಂಜೀವನದಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಬೆಳಿಗ್ಗೆ 10 ಗಂಟೆಗೆ ಒಂದು ತಟ್ಟೆ ತಂದು ಕೊಡೋರು, ತಟ್ಟೆ ತುಂಬ ತೆಂಗಿನಕಾಯಿ ಬಾಳೆಹಣ್ಣು ಕೊಡೋರು. ಒಂದು ಚಿಪ್ಪು ತೆಂಗಿನಕಾಯಿ, ಒಂದು ಅರ್ಧ ಕೆ ಜಿಯಷ್ಟು ಬಾಳೆಹಣ್ಣು, ನೀವು ಎಷ್ಟಾದರೂ ತಿನ್ನಿ ಅನ್ನೋರು. ಬಟ್ ಕಂಡೀಷನ್ ಏನಂತಂದರೆ ನಿಧಾನಕ್ಕಾಗದು ತಿನ್ನಬೇಕು. ಉಪವಾಸ ಅಂತಂದರೆ ದಿನಗಳಗಟ್ಟಲೆ ಮಾಡಬೇಕು ಅಂತೇನಿಲ್ಲ, ವಾರಗಳಗಟ್ಟಲೆ ಮಾಡಬೇಕು ಅಂತೇನಿಲ್ಲ. 1 ಗಂಟೆ ಉಪವಾಸ ಮಾಡಿದ್ರು ಉಪವಾಸನೇ. ಸೊ 4 ಮಾತ್ರೆ 3 ಮಾತ್ರೆ ಇಟ್ಕೊಂಡು BPಗೆ 160 170 ರೀಡಿಂಗ್ಸ್ ಇಟ್ಕೊಂಡ್ಬರ್ತಾರೆ. ಇಲ್ಲಿಂದ ಹೋಗೋವಾಗ ಒಂದು ಮಾತ್ರೆ ಇಟ್ಕೊಳ್ಳಿ, ಸೇಫ್ಟಿಗೆ ಇಟ್ಕೊಳ್ಳಿ ಅಂತೀವಿ. ಪರವಾಗಿಲ್ಲ ಸರ್ ಬಿಡ್ತೀವಿ ಅನ್ನೋಷ್ಟು ಮಟ್ಟಿಗೆ ಅವ್ರಿಗೆ ಧೈರ್ಯ. ಫೋನಲ್ಲೆಲ್ಲ ಹೇಳ ಬನ್ನಿ ನಾವು ತೆಂಗಿನಕಾಯಿ ಬಾಳೆಹಣ್ಣೆ ಕೊಟ್ಟು ನಿಮ್ಗೆ ಸರಿ ಮಾಡ್ತೀವಿ ಅಂತಂದರು. ಬಟ್ ಹೋಗೋದಕ್ಕೆ ನನಗೆ ರಜೆಗಳು ಅದೆಲ್ಲ ಭಾಳ ಅನನುಕೂಲ ಇತ್ತು.
ಆಗಲಿಲ್ಲ.
ಹೀಗಾಗಿ ನಾನು ಬಿಟ್ಬಿಟ್ಟೆ. ಒಂದು 3 ತಿಂಗಳು ಬಿಟ್ಟು ಹೋಗೋಣ, ಏಪ್ರಿಲ್ ಮೇನಲ್ಲಿ ಕೊಡ್ತೀವಿ ರಜಾ ಅಂತಂದರು. ಫೈನಾನ್ಷಿಯರ್ ಮುಗೀಲಿ ಅಂತಂತಂದರು ನಮ್ಮ ಕಮಿಷನರು. ಹೀಗಾಗಿ ಸುಮ್ಮನೆ ಆಗ್ಬಿಟ್ಟೆ. ಪುಸ್ತಕ ಓದ್ತಾ ಇದ್ದೆ. ಪ್ರತಿ ಸರಿ ಓದಿದಾಗಲೂ ನನಗೆ ಇನ್ಸ್ಪೈರ್ ಆಗ್ತಾಯಿತ್ತು, ಏನೇನೋ ಹೊಸ ಹೊಸ ಅರ್ಥ ಆಗ್ತಾಯಿತ್ತು. ಹೀಗೆ ಓದ್ತಾ ಇದ್ದರೆ ಒಂದೆರಡು ತಿಂಗಳಾದಮೇಲೆ ಐಡಿಯಾ ಬಂತು. ಸೊ ತೆಂಗಿನಕಾಯಿ ತಿನ್ನೋದು ಬೇಡ, ಬಾಳೆಹಣ್ಣು ತಿನ್ನೋದು ಬೇಡ, ಹಸಿ ತರಕಾರಿ ತಿನ್ನೋಣ.
ನೀವೇ ಯೋಚನೆ ಮಾಡಿದ್ರಿ.
ನಾನೇ ಯೋಚನೆ ಮಾಡಿದೆ. ಅಂದರೆ ಈ ಭಾಷೆ ಅನ್ನೋದು, ಪುಸ್ತಕಗಳು, ಅದು ನಮ್ಮ ಅದರಲ್ಲೂ ಕನ್ನಡ ಭಾಷೆ ಹೇಗೆ ಅಂತಂದರೆ ಭಾಷೆನೇ ನಮಗೆ ಬದುಕನ್ನು ಕೊಡುತ್ತೆ. ಒಂದು ಭಾಷೆ ಹೋಯಿತು ಅಂದರೆ ಸಂಸ್ಕೃತಿನೇ ವಿನಾಶ ಆಯಿತು ಅಂತ.
ಹೌದು, ಸತ್ಯ ಅದು.
ಸೊ ಓದ್ತಾ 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 ನಮ್ಗೆ ಗೊತ್ತಿಲ್ಲದೆ ವಿಚಾರಗಳು ನಮಗೆ ತಿಳಿತಾ ಹೋಗುತ್ತೆ, ಹೊಳಿತಾ ಹೋಗುತ್ತೆ.
ಹೊಳೆತಾ ಹೋಗ್ತವೆ.
ಹೀಗೆ ನನಗೆ ಹೊಳಿತು, ತರಕಾರಿಗಳು ಯಾಕೆ ತಿನ್ನಬಾರ್ದು ಅಂತ ಅನ್ನಿಸ್ತು. ಯಾಕೆಂದರೆ ಅಲ್ಲೆರಡು ಫೈನಲ್ ಆಗಿ ಕಾನ್ಸೆಪ್ಟ್ ಹೇಳಿರುವಂಥದ್ದು ಹಸಿ ಆಹಾರ.
ಹಸಿ ಆಹಾರ.
ಹಸಿ ಆಹಾರ. ಸೊ ಆಹಾರ ಅಂದರೆ ಗಾಳಿ, ಬಿಸಿಲು, ಬೆಳಕು, ನೀರು ಮತ್ತು ಆಹಾರ. ಆಹಾರನೂ ಮಣ್ಣಿಂದ ಬರುತ್ತಾನೆ, ಅದು ಪ್ರಕೃತಿಯ ಒಂದು ಭಾಗನೇ. ಸೊ ಪಂಚಭೂತಗಳನ್ನು, ಪಂಚತತ್ವಗಳನ್ನು ನೀವು ಅಳವಡಿಸ್ಕೊಂಡ್ರೆ ಕಾಯಿಲೆಗಳು ಎಂಥ ಕಾಯಿಲೆಗಳಲ್ಲಿ ದೂರ ಹೋಗುತ್ತೆ. ಬೇಸಿಕ್ ಕಾನ್ಸೆಪ್ಟೇ ಅದು. ಹೀಗಾಗಿ ಹಸಿ ತರಕಾರಿ ತಿನ್ನೋಕ್ಕೆ ಶುರು ಮಾಡಿದೆ.
ಹೇಗೆ ತಿನ್ಲಿಕ್ಕೆ ಶುರು ಮಾಡಿದ್ರಿ?
ಅಷ್ಟೇ, ಬೆಳಗ್ಗೆ ಒಂದು ಅರ್ಧ kg ತಿಂತಾಯಿದ್ದೆ, ಮಧ್ಯಾಹ್ನ ಒಂದು ಅರ್ಧ kg ಹಸಿ ತರಕಾರಿ ತಿಂತಾಯಿದ್ದೆ, ಸಂಜೆ ಒಂದು ಅರ್ಧ kg.
ಏನೇನು ತಿಂತಿದ್ರಿ?
ಬೇಸಿಕಲಿ ಕ್ಯಾರೆಟು, ಆಮೇಲೆ ಸೌತೆಕಾಯಿ ತಿನ್ನೋ ಹಾಗಿರಲಿಲ್ಲ, ಯಾಕೆಂದರೆ ವೀಸಿಂಗ್ ಇತ್ತಲ್ಲ. ಬೀಟ್ರೂಟು, ನವಿಲುಕೋಸು, ಈರುಳ್ಳಿ, ಮೂಲಂಗಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಒಂದು ಚೂರು ಕಾಯಿ ಚೂರು, ತೆಂಗಿನಕಾಯಿ ಚೂರು. ಮೊದಲು ಒಂದೊಂದು ಚಿಪ್ಪು ತಿಂದು ನಾನು ವ್ಯತ್ಯಾಸ ಮಾಡ್ಕೊಂಡಿದ್ದೆ.
ಗೊತ್ತಾಯ್ತು.
ಈಗ ಒಂದು ಚಿಕ್ಕದಾಗಿ ಒಂದೆರಡು ಬೆರಳಷ್ಟು ತೆಂಗಿನಕಾಯಿ ಚೂರು, ಬೆಳಗ್ಗೆ ಒಂದು ಅರ್ಧ kg, ಮಧ್ಯಾಹ್ನ ಅರ್ಧ kg, ಬೇರೆ ಇನ್ನೇನೂ ಇಲ್ಲ. ಅನ್ನ, ಸಾರು, ಮುದ್ದೆ, ಚಪಾತಿ, ಇಡ್ಲಿ, ಕಾಫಿ, ಟೀ, ಬೇರೆ ಯಾವ ಹಣ್ಣುಗಳೂ ಇಲ್ಲ, ಯಾಕೆಂದರೆ ವೀಸಿಂಗ್ ಜಾಸ್ತಿ ಇತ್ತು.
ಎಲ್ಲ ಬಿಟ್ಬಿಟ್ರಿ.
ಹೀಗಾಗಿ ಬರೀ ಹಸಿ ತರಕಾರಿ ತಿನ್ನೋಕ್ಕೆ ಶುರು ಮಾಡಿದ್ಮೇಲೆ ಮೂರೇ ಮೂರು ದಿನ 3 ದಿನ ತಿನ್ನೋಣ, ನೋಡೋಣ ಏನು ಅನಿಸುತ್ತೋ ನೋಡೋಣ, ಯಾಕೆಂದ್ರೆ ಗೊತ್ತಿಲ್ಲ ನನಗೆ, ಹೇಳೋರು ನನಗೆ ಯಾರೂ ಇರಲಿಲ್ಲ, ಪುಸ್ತಕನೇ ನನಗೆ ಗುರು.
ಹೌದು ಹೌದು.
ಹೀಗಾಗಿ 3 ದಿನ ತಿನ್ನೋಣ, ನೋಡೋಣ ಏನು ಬದಲಾವಣೆಗಳಾಗ್ಬೋದು ಅಂತ ಹೇಳ್ಬಿಟ್ಟು 3 ದಿನ ತಿಂದೆ. ಸೊ 3 ದಿನಕ್ಕೆ ನನ್ನ ಸೀನು, ನೆಗಡಿ, ಗಂಟಲು ನೋವು, ವೀಸಿಂಗು ನಿಂತೋಯ್ತು.
ಅರೆ ರೇ ರೇ, ಓನ್ಲಿ 3 ಡೇಸ್.
ಓನ್ಲಿ 3 ಡೇಸಲ್ಲಿ ನನ್ನ ವೀಸಿಂಗ್ ರಿಲೇಟೆಡ್ ಎಲ್ಲ ಇಶ್ಯೂಸನ್ನು ನಿಂತು
ನೋಡಿ, ನಮ್ಮಲ್ಲಿ ಬೇರೆಯವರೆಲ್ಲ ಈ ಅಲೋಪತಿ ಅವರೆಲ್ಲ ಹೇಳೋದೇನು, ಅಥವಾ ಬೇರೆ ಸಾಮಾನ್ಯವಾಗಿ ಆಯುರ್ವೇದ ನಿಧಾನ, ನ್ಯಾಚುರೋಪತಿ ನಿಧಾನ, ಈ ಪ್ರಕೃತಿಗೆ ಸಂಬಂಧಪಟ್ಟ ಎಲ್ಲ ಚಿಕಿತ್ಸೆಗಳು ಅದು ಭಾಳ ನಿಧಾನ ಅಂತಾರೆ.
ಇಲ್ಲ.
ನೋಡಿ, 3 ದಿನದಲ್ಲಿ
ಹೌದೌದು, 3 ದಿನಕ್ಕೆ ನಿಂತು ಎಷ್ಟರ ಮಟ್ಟಿಗೆ ನಿಂತೋಯ್ತು ಅಂತಂದರೆ ಸುಮಾರು 10-15 ವರ್ಷಗಳಿಂದ ಇದ್ದಿದ್ದ ರನ್ನಿಂಗ್ ನೋಸು ಕಂಪ್ಲೀಟಾಗಿ ನಿಂತೋಯ್ತು. ಮೂಗು ಡ್ರೈ ಆಗೋಯ್ತು. ಸೀನುಗಳು ದಿನಕ್ಕೊಂದು 300-400 ಸೀನ್ ಇದ್ದಿದ್ದು ಒಂದು ಸೀನೂ ಇಲ್ಲ.
ಅರೆ ರೇ ರೇ, ಸೀನ್ ಬರಲಿ ಅಂತ.
ಕಾಯ್ತಾ ಇದ್ದೀನಿ ಸೀನ್ ಬರ್ತಾ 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 ಇದೇನು ಬರ್ತಾ ಇಲ್ವಲ್ಲ ಬರ್ತಾ ಇಲ್ವಲ್ಲ ಅಂತ. ಸೊ 3 ದಿನ ಆಗೋಷ್ಟೊತ್ತಿಗೆ ಧೈರ್ಯ ಬಂತು. ಎಷ್ಟು ಧೈರ್ಯ ಬಂತು ಅಂದರೆ ಇನ್ನೊಂದು 3 ದಿನ ಮಾಡಬೇಕು ಅನ್ನೋ ಧೈರ್ಯ ಅಷ್ಟೇ, ಇನ್ನೇನೂ ಇಲ್ಲ. ಇನ್ನೊಂದು 3 ದಿನ ಮಾಡಿ ನೋಡೋಣ ಏನಾಗುತ್ತೋ. ಸೊ ಅಂದರೆ ಒಂದು ವಾರ ಆಗೋಷ್ಟೊತ್ತಿಗೆ ನಿದ್ದೆಯಲ್ಲಿ ಬರ್ತಾ ಇದ್ದಿದೆ ಅದೇ ನೋವು ಕಡಿಮೆ ಆಯಿತು.
ಓ,
ನಿದ್ದೆಯಲ್ಲಿ ಏನು ಅನ್ಸ್ಟೇಬಲ್ ಆಂಜೇನ ಅಂತ ನಾವೀಗ ಕರಿತೀವಿ.
ಹಾಂ,
ಆಂಜೇನಾದಲ್ಲಿ stable and unstable. Stable angina ಅಂತಂದರೆ ಯಾವಾಗಲೋ ಕಷ್ಟಪಟ್ಟು ಕೆಲಸ ಮಾಡಿದಾಗ ಎದೆ ನೋವು ಬರೋದು. ಅನ್ಸ್ಟೇಬಲ್ ಆಂಜೇನ ಅಂತ ನೀವು ಕೂತ್ಕೊಂಡಿದ್ರು ಎದೆ ನೋವು ಬರೋದು, ನಿದ್ದೆ ಮಾಡ್ತಾಯಿದ್ರು ಎದೆ ನೋವು ಬರೋದು. ಹೀಗೆ ಒಂದು ವಾರ ಹಸಿ ತರಕಾರಿ ತಿನ್ನೋಷ್ಟೊತ್ತಿಗೆ ನಿದ್ದೆಯಲ್ಲಿ ಬರ್ತಾ ಇದ್ದಿದ್ದೆ ಅದೇ ನೋವು ಕಡಿಮೆ ಆಗೋಯ್ತು. ಅಬ್ಸರ್ವ್ ಮಾಡ್ತಾ ಇದ್ದೆ ಏನೇನು ಬದಲಾವಣೆಗಳಾಗ್ತಾ ಇದೆ.
ಹ್ಞೂ,
ಸೊ ಅಬ್ಸರ್ವ್ ಮಾಡೋಷ್ಟೊತ್ತಿಗೆ ಒಂದು ವಾರ ಆದಮೇಲೆ ಇನ್ನೊಂದು ವಾರ ಯಾಕೆ ಮಾಡಬಾರ್ದು ಅನಿಸ್ತು. ನೋಡಿ, ಧೈರ್ಯ ಅಂದರೆ ಒಂದೊಂದು ಹೆಜ್ಜೆ ಇಡ್ತಾ ಹೋದಾಗ್ಲೂ ಸಾವಿರ ಬೆಟ್ಟದಷ್ಟು ಸಮಸ್ಯೆ ಇರಲಿ, ಒಂದೇ ಸರಿ ಬೆಟ್ಟ ಹತ್ತಕ್ಕಾಗುತ್ತಾ?
ಹೌದು ಹೌದು.
ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆನೇ ಬೆಟ್ಟನೂ ಹತ್ರ ಮಾಡುತ್ತೆ, ನಮ್ಮ ಸಮಸ್ಯೆಗಳು ಪರಿಹಾರ ಮಾಡುತ್ತೆ. ಹೀಗಾಗಿ ಒಂದು ವಾರ ಆದಮೇಲೆ ಇನ್ನೊಂದು ವಾರ ಮಾಡಿ ನೋಡೋಣ. ಸೊ 2 ವಾರ ಬರೀ ಹಸಿ ತರಕಾರಿನಲ್ಲೇ 2 ವಾರ ಇರೋಷ್ಟೊತ್ತಿಗೆ ಸೊ ಸಂಪೂರ್ಣವಾಗಿ ನನ್ನ ದೇಹ ಎಷ್ಟು ಬಾಡಿ ಆರಾಮಾಯಿತು ಅಂತಂದರೆ, ಸೊ ಹಾರ್ಟ್ ಬೀಟ್ ಯಾವಾಗ ನೋಡಿದ್ರೂ ಹಾರ್ಟ್ ಬೀಟ್ ಜಾಸ್ತಿ ಆಗ್ತಾ ಇದ್ದಿದ್ದು, ಏನು ತಣ್ಣಗಾಗಿದೆಯಲ್ಲ, ಹೃದಯ ಆರಾಮಾಗಿದೆಯಲ್ಲ, ಆ ಥರ ಬೀಟ್ ಜಾಸ್ತಿ ಇಲ್ವಲ್ಲ, ಭುಜದ ನೋವು ಕಡಿಮೆ ಆಗಿದೆಯಲ್ಲ, ಕುತ್ತಿಗೆ ನೋವು ಕಡಿಮೆ ಆಯ್ತಲ್ಲ, BP ಏನಾಗಿದೆ ನೋಡೋಣ ಅಂತ BP check ಮಾಡಿದ್ರೆ 128ಗೆ ಬಂದ್ಬಿಟ್ಟಿತ್ತು.
ಓ,
ಮ್ಯಾಜಿಕಲ್ ಟ್ರೀಟ್ಮೆಂಟ್ಸ್. ಸೊ ಊಹೆ ಮಾಡೋಕ್ಕಾಗದೇ ಇರೋಷ್ಟು ಫಲಿತಾಂಶಗಳು.
ನಿಮ್ಮ BP ಎಷ್ಟಿತ್ತು ಹೇಳಿ ಮೊದಲು?
ಮೊದಲು 200 ಟಚ್ ಆಗ್ತಾಯಿತ್ತು, 200 120 ಟಚ್ ಆಗ್ತಾ ಇದ್ದಿದ್ದು BP 15 ದಿನಕ್ಕೆ ಈ ರಿಸಲ್ಟ್ಸ್ ಈ ಥರ ನೋಡ್ತಾ ಇದ್ದೀವಿ. ಈಗ ನಾನೇನು 30 ವರ್ಷಗಳಿಂದ ನಾನು ಸ್ವಂತ ಅನುಭವ ಆಯ್ತಲ್ಲ, ಆ ಅನುಭವಗಳನ್ನು ಜೀವ ಸಂಜೀವನದಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ. ನಾಲ್ಕು ನಾಲ್ಕು ಮಾತ್ರೆ ಇಟ್ಕೊಂಡು ಬರ್ತಾರೆ. ಸೊ 4 ಮಾತ್ರೆ 3 ಮಾತ್ರೆ ಇಟ್ಕೊಂಡು BPಗೆ 160 170 ರೀಡಿಂಗ್ಸ್ ಇಟ್ಕೊಂಡು ಬರ್ತಾರೆ. ಇಲ್ಲಿಂದ ಹೋಗೋವಾಗ ಒಂದು ಮಾತ್ರೆ ಇಟ್ಕೊಳ್ಳಿ, ಸೇಫ್ಟಿಗೆ ಇಟ್ಕೊಳ್ಳಿ ಅಂತೀವಿ. ಪರವಾಗಿಲ್ಲ ಸರ್ ಬಿಡ್ತೀವಿ ಅನ್ನೋಷ್ಟು ಮಟ್ಟಿಗೆ ಅವ್ರಿಗೆ ಧೈರ್ಯ.
ಅಂದರೆ ಮನುಷ್ಯನ ದೇಹ ಅನ್ನೋದು ಅಗಾಧವಾಗಿದೆ. ಯಾಕೆಂದರೆ ಪ್ರಕೃತಿ ಎಷ್ಟು ಅಗಾಧ, ಮನುಷ್ಯನೂ ಅಷ್ಟೇ ಅಗಾಧ. ಯಾಕೆ ಮನುಷ್ಯ ಪ್ರಕೃತಿಯ ಒಂದು ಭಾಗ ತಾನೇ.
ಭಾಗ ಭಾಗ ಅಲ್ಲಿಂದನೇ ಬರಬೇಕು, ಅಲ್ಲಿಂದಲೇ ಹೋಗಬೇಕು.
ಸೊ ಪ್ರಕೃತಿ ಅಂದ್ರೇನು? ಗಾಳಿ, ಬಿಸಿಲು, ಬೆಳಕು, ನೀರು, ಆಹಾರ. ಸೊ ಮನುಷ್ಯನ ದೇಹನೂ ಅಷ್ಟೇ.
ಅದನ್ನು ಡಿಸ್ಟರ್ಬ್ ಮಾಡಿದ್ರಿಂದಲೇ ಈ ಅವಸ್ಥೆಗೆ ಬಂದೆ.
ಈ ಎಲ್ಲ ಸಮಸ್ಯೆಗಳು. ಹೀಗಾಗಿ 15 ಡೇಸ್ಗೆ BP normal ಆಯಿತು.
ಆಮೇಲೆ
ಸೊ 15 ಡೇಸ್ಗೆ ಯಾವಾಗ BP normal ಆಯಿತು, ಒಂದು ತೀರ್ಮಾನ ಮಾಡಿದೆ, ಜೀವನ ಎಲ್ಲ ಹಸಿ ತರಕಾರಿ ತಿಂದು ಬದುಕ್ಬಿಡೋಣ. ಸೊ ಇನ್ನೇನು ಬೇಡ ನನಗೆ. ಯಾಕೆಂದರೆ ಸಾವಿನಿಂದ ಎದ್ದು ಬಂದವ್ರಿಗೆ ಗೊತ್ತು.
ಹೌದು, ನೀವು ಸಾವಿನಿಂದ ಎದ್ದು ಬಂದದ್ದು ನಿಮಗೆ ಪುನರ್ಜನ್ಮ. ನನಗೆ ನೀವು ಕೇಳ್ತಾ ಇದ್ದರೆ ಭಯ ಆಗತ್ತೆ ಈಗಿನ ವಾತಾವರಣಕ್ಕೆ ದೃಷ್ಟಿಯಲ್ಲಿ.
ಹೌದು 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 ಹೌದು. ಹೀಗಾಗಿ ಲೈಫ್ ಲಾಂಗ್ ಹಸಿ ತರಕಾರಿ ತಿಂದು ಬದುಕ್ಬಿಡೋಣ ಅಂತ ತೀರ್ಮಾನ ಮಾಡಿದೆ. ಸೊ ಯಾವಾಗ ತೀರ್ಮಾನ ಆಗೋಯ್ತೋ, ನಿರಾಳ ಆಗೋಯ್ತು ಮನಸ್ಸು, ಇನ್ನೇನಿಲ್ಲ, ಹಸಿ ತರಕಾರಿ ತಿಂದ್ಕೊಂಡು ಆರಾಮಾಗಿ ಸರಿ ಹೋಯ್ತು ಅಂತ ಒಪ್ಪಿದ್ರು.
ನಿಮ್ಮ ಶ್ರೀಮತಿಯವರು ಅದಕ್ಕೆ ಸಪೋರ್ಟ್ ಇತ್ತು.
ಬಹುಶಃ ಅವ್ರು ಒಪ್ಪಲಿಲ್ಲ ಅಂದಿದ್ದರೆ ಭಾಳ ಕಷ್ಟ ಆಯಿತು.
ಹಾಂ ಹಾಂ,
ಅಂತಂದರೆ ಎಲ್ಲ ದೈವೇಚ್ಛೆ ಅಷ್ಟೇ, ನಮ್ಮ ಪ್ರಯತ್ನ ಏನೂ ಇಲ್ಲ. ಒಂದಷ್ಟು ಧೈರ್ಯ ಇದ್ದರೆ, ಒಂದಷ್ಟು ನಮ್ಮಲ್ಲಿ ನಿಶ್ಚಯ, ದೃಢ ನಿಶ್ಚಯ ಇದ್ದರೆ ಎಲ್ಲ ತಾನೇ ತಾನಾಗಿ ಕೂಡ್ಕೊಂಡು ಬರುತ್ತೆ, ಅದಕ್ಕೆ ಹೊಂದಾಣಿಕೆ ಆಗುತ್ತೆ.
ಹಾಗೆ ಅದರ ಹೇಳ್ತಾ ಹೋಗಿ ಏನಾಯಿತು ಮುಂದೆ?
ಸೊ ಆ ನಂತರ ಏನಾಯಿತು, ಒಂದು ತಿಂಗಳು ಹಸಿ ತರಕಾರಿ ತಿಂದೆ, ಒಂದು ತಿಂಗಳು ತಿಂದೆ, ಒಂದೂವರೆ ತಿಂಗಳಾಯಿತು. ಒಂದೂವರೆ ತಿಂಗಳು ಹಸಿ ತರಕಾರಿ ತಿನ್ನೋಷ್ಟೊತ್ತಿಗೆ ಕಂಪ್ಲೀಟಾಗಿ ನಾನು ಎದ್ದು ನಿಲ್ಲಕ್ಕಾಗದೇ ಇದ್ದಿದ್ದ ಪರಿಸ್ಥಿತಿಯಿಂದ ದಿನಕ್ಕೆ 5 ಕಿಲೋಮೀಟ್ರ್ ವಾಕ್ ಮಾಡೋಷ್ಟಾಯಿತು.
ಓ,
ಸೊ ವಾಕಿಂಗ್ ಶುರುವಾಯಿತು.
20 ಹೆಜ್ಜೆ ಆಗ್ತಿರ್ಲಿಲ್ಲ ನಿಮ್ಮ ಹತ್ರ,
20 ಹೆಜ್ಜೆ ನಿಂತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ಬಾತ್ರೂಮಲ್ಲಿ ಒಂದು ಜಗ್ಗು ನೀರೆತ್ತಿ ಮೈ ಮೇಲೆ ಹಾಕ್ಕೊಳ್ಳೋಷ್ಟದಕ್ಕೂ ನನಗೆ ಕಷ್ಟ ಇತ್ತು. ಅಂಥದ್ದು ದಿನಕ್ಕೆ 5 ಕಿಲೋಮೀಟ್ರ್ ವಾಕ್ ಮಾಡೋಕ್ಕೆ ಶುರು ಮಾಡಿದೆ. ಸೊ ವಾಕ್ ಮಾಡ್ತಾ ಇದ್ದೀನಾ ಅಥವಾ ಇನ್ನೇನು ಕನಸು ಕಾಣ್ತಾ ಇದ್ದೀನಾ ನಾನು ನಿದ್ದೆಯಲ್ಲಿ ಅನ್ನೋಷ್ಟ್ರ ಮಟ್ಟಿಗೆ ಬದಲಾವಣೆ ಆಯಿತು. ಅದ್ಭುತವಾದ ಬದಲಾವಣೆಗಳು, ನನ್ನ ಊಹೆನೂ ಮೀರಿದ ಬದಲಾವಣೆಗಳು. ಸೊ ಬ್ರಹ್ಮಾನಂದ ಆಗೋಯ್ತು. ಯಾರೂ ಸಾಧಿಸ್ತಾ ಇರೋ ಸಾಧಿಸ್ಬಿಟ್ಟಿದ್ದೀವಿ ಅಂತ ಅನ್ನಿಸ್ತು.
ವೇಟು ಕಡಿಮೆ ಆಯಿತು.
ವೆಯ್ಟು ಕಡಿಮೆ ಆಯಿತು, ಭಾಳ ಕಡಿಮೆ ಆಯಿತು. ಸೊ 30 kg loss ಆಯಿತು ವೆಯ್ಟು.
ಹಾಂ, 1.5 ತಿಂಗಳಲ್ಲಿ.
ಒಂದೂವರೆ ತಿಂಗಳಿಗೆ 30 2 ತಿಂಗಳಿಗೆ 30 kg gain ಆಗಿತ್ತಲ್ಲ. ಸೊ ಎಲ್ಲವೂ ಒಂದೂವರೆ ತಿಂಗಳಲ್ಲಿ ಸೊ ಇಳೀತು. ನನಗೇನು ತೂಕದ ಬಗ್ಗೆ ನನಗೇನು ಅನಿಸ್ಲಿಲ್ಲ, ಯಾಕೆಂದರೆ ಪುನರ್ಜನ್ಮ ಸಿಕ್ತಲ್ಲ.
ಹೌದಪ್ಪ.
ಸೊ ಪುನರ್ಜನ್ಮ ಸಿಕ್ಕಿದ್ದು ತೂಕದ ಬಗ್ಗೆ ಏನೂ ಅನಿಸ್ಲಿಲ್ಲ, ಆಹಾರದ ಬಗ್ಗೆ ಏನೂ ಅನಿಸ್ಲಿಲ್ಲ. ಜೀವನ ಎಲ್ಲ ಹಸಿ ತರಕಾರಿ ತಿಂದ್ಕೊಂಡು ಇದ್ಬಿಡೋಣ ಸಾಕು ಭಗವಂತ. ಸೊ ಹೀಗಾಗಿ ದಾವಣಗೆರೆಯಲ್ಲಿದ್ವಿ, ಕೋಲಾರದ ಹತ್ರ. ಸೊ ಪೇರೆಂಟ್ಸ್ ಇದ್ದರು. ಸೊ ನಮ್ಮ ತಂದೆ ತಾಯಿಗಳು ನೋಡೋಣ ಹೋಗೋಣ, ನನ್ನ ಸಂತೋಷನ ಅವ್ರ ಜೊತೆ ಹಂಚ್ಕೊಳ್ಳೋಣ ಅಂತ ಭಾಳ ಆನಂದವಾಗಿ ಬಂದ್ವಿ ಕೋಲಾರಕ್ಕೆ.
ಹ್ಞೂ
ಬರ್ತಾ ಇದ್ದಾಗೇ ನನ್ನನ್ನು ನೋಡಿ ನಮ್ಮ ತಂದೆ ತಾಯಿ ಅಳೋದಕ್ಕೆ ಶುರು ಮಾಡಿ.
ಹಾಂ,
ಸೊ ನಾನು ಖುಷಿಯಿಂದ ಬಂದಿದ್ದೀನಿ, ಯಾಕೆಂದ್ರೆ ನನಗೆ ಪುನರ್ಜನ್ಮ ಸಿಕ್ಕಿದೆ, ಹೇಳ್ಕೊಳ್ಳೋಕೆ ಅವಕಾಶ ಇಲ್ಲ. ಅಳೋದಕ್ಕೆ ಶುರು ಮಾಡಿದ್ರು. ಎಷ್ಟು ಮಟ್ಟಿಗೆ ಅಳೋಕ್ಕೆ ಶುರು ಮಾಡಿದ್ರು ಅಂದರೆ ನನ್ನ ಅಕ್ಕ ತಂಗಿರ್ನೆಲ್ಲ ಕರೆಸ್ಬಿಟ್ರು. ಯಾಕೆ ಈ ಥರ ಆಗಿದ್ದಾನೆ, ಯಾಕೆ ಈ ಥರ ಆಗಿದ್ದೀನಿ, ನೀನು ಯಾಕೆ ಈ ಥರ ಆಗಿದೀಯಾ, ಇಳಿದೋಗ್ಬಿಟ್ಟಿದ್ದೀಯ.
ಇಳಿದೋಗ್ಬಿಟ್ಟಿದ್ದಾನೆ.
ನಾನು ಕೇಳ್ತಾ ಇದ್ದೀನಿ, ಏನಾಗಿದ್ದೀನಿ ನಾನು ಅಂತ. ಯಾಕೆಂದ್ರೆ ನನಗೆ ಸುಧಾರಣೆ ಆಗ್ಬಿಟ್ಟಿದೆ, ನಾನು ಚೆನ್ನಾಗಾಗಿದ್ದೀನಿ, ಹೇಳ್ಕೊಳ್ಳೋದಕ್ಕೆ ನಾನು ಸಂತೋಷ ಪಟ್ಕೊಳ್ಳೋಕೆ ನಾನು ಬಂದರೆ ಇವರು ನಮ್ಮ ತಾಯಿ ಅಳೋದಕ್ಕೆ ಶುರು ಮಾಡಿದ್ರು, ಸಿಸ್ಟರ್ಸ್ನೆಲ್ಲ ಕರೆಸಿದ್ರು, ಯಾಕೆ ಈ ಥರ ಆಗಿದೆಯಾ, ಸರಿ ಊಟ ಮಾಡು, ಊಟದ ಟೈಮ್ ಬಂತು ಊಟ ಮಾಡು.
ಹಾಂ
ನಾನೇನು ಊಟ ಮಾಡ್ತೀನಿ, ಹಸಿ ತರಕಾರಿ ನಮ್ಮ ಮನೆಯವ್ರು ತಂದು ಕೊಟ್ಟರು, ಒಂದು ತಟ್ಟೆ ತುಂಬ, ಒಂದು ಪ್ಲೇಟ್ ತುಂಬ ಸೌತೆಕಾಯಿ, ಸೌತೆಕಾಯಿ ಇಲ್ಲ, ಕ್ಯಾರೆಟು ಬೀಟ್ರೂಟು ಎಲ್ಲ ತಂದು ಕೊಟ್ಟರು.
ಹಾಂ
ಇದೇನಿದು ಅಂದರು ನಮ್ಮ ತಾಯಿ. ಸೊ ಇದನ್ನೇ ನಾನು ತಿಂತಾ ಇರೋದು, 1.5 ತಿಂಗಳಿಂದ ಹಸಿ ತರಕಾರಿ ತಿಂತ ಇದನ್ನು ತಿಂದು ನಾನು ವಾಸಿ ಮಾಡ್ಕೊಂಡಿದ್ದೀನಿ. ಸೊ ನಾನು ಹೇಳ್ತಾ ಇದ್ದಂಗೆ ನಮ್ಮ ತಾಯಿ ಇನ್ನೂ ಜಾಸ್ತಿ ಮಾಡಿಬಿಟ್ರು. ಸೊ ಅವರೊಂದು ಹಠ ಮಾಡಿ ಕೂತ್ಕೊಂಡ್ಬಿಟ್ರು. ಏನಂತಂದರೆ, ಊಟ ಮಾಡಲಿಲ್ಲ ಅಂದರೆ ನಾನು ಬದುಕೋದಿಲ್ಲ, ನೀನು ಊಟ ಮಾಡಲಿಲ್ಲ ಅಂದರೆ ನಾನು ಊಟ ಮಾಡಲ್ಲ.
ಅಯ್ಯೋ ದೇವರೇ. ಹ್ಞೂ
ಸೊ ನಾನು ಇಕ್ಕಟ್ಟಿಗೆ ಸಿಕ್ಕಾಕೊಂಬಿಟ್ಟೆ. ನಾನೇನು ಊಟ ಮಾಡಬಾರ್ದು ಅಂತ ನನಗೇನಿರಲಿಲ್ಲ, ಪುನರ್ಜನ್ಮ ಸಿಕ್ತು, ಮತ್ತೆ ಅದೇ ಊಟ ಮಾಡಿದ್ರೆ, ಅದೇ ಅನ್ನ ಸಾರು ಚಪಾತಿ ತಿಂದರೆ ಎಲ್ಲಿ ನನ್ನ BP ವಾಪಸ್ ಬರುತ್ತೋ, ಎಲ್ಲಿ ನನ್ನ ಹೃದಯ ಸಮಸ್ಯೆಗಳ ವಾಪಸ್ ಬರುತ್ತೋ, ಸೊ ಎಲ್ಲಿ ನಾನು ಮತ್ತೆ ಸಿಕ್ಕಾಕೊಂಡ್ಬಿಡ್ತೀನಿ, ವೀಸಿಂಗ್ ಬಂದ್ಬಿಡುತ್ತೋ, ಹೀಗಾಗಿ ನನಗೆ ಭಯ ಇತ್ತು.
ಹೌದು. ಹ್ಞೂ
ಹೀಗಾಗಿ ನಾನು ಊಟ ಮಾಡೋಕ್ಕೆ ನಾನು ರೆಡಿ ಇರಲಿಲ್ಲ. ನಮ್ಮ ತಾಯಿ ಊಟ ಮಾಡೋಕ್ಕೆ, ಅವ್ರು ಊಟ ಮಾಡೋಕ್ಕೆ ಅವ್ರು ರೆಡಿ ಇರಲಿಲ್ಲ. ಸೊ ನಾನು ಊಟ ಮಾಡಲಿಲ್ಲ ಅಂದರೆ ಊಟ ಮಾಡಲ್ಲ ಅಂತ ಹಠ ಮಾಡಿ. ನಮ್ಮ ತಾಯಿ ಎಷ್ಟು ಹಠ ಮಾಡ್ತಾಯಿದ್ರು, ಅವ್ರು ಹೇಳಿದಾಗ ಹೇಗೆ ನಡ್ಕೊತಾ ಇದ್ರು ಅಂದರೆ ಅವ್ರು ಏನು ಹೇಳಿದ್ರೆ ನಡ್ಕೊಂಬಿಡೋರು.
ಓ
ಭಾಳ ಅದ್ಭುತವಾದ ಶಕ್ತಿ. ಎಷ್ಟರ ಮಟ್ಟಿಗೆ ಶಕ್ತಿ ಅಂತಂತಂದರೆ, ನಾನು ಹುಟ್ಟಿದಾಗ ಹೇಳಿದ್ರಂತೆ ನನ್ನ ಮಗ ದೊಡ್ಡ ಆಫೀಸರ್ ಆಗ್ತಾನೆ ಅಂತ.
ಆಯಿತು ಅದು.
ಆಯಿತು, ಅಷ್ಟರ ಮಟ್ಟಿಗೆ. ನಮ್ಮ ತಾಯಿ ಏನೂ ಓದಿಲ್ಲ, ಶಿಕ್ಷಣ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆ ಜ್ಞಾನ ಅನ್ನೋದು ಇಂಪಾರ್ಟೆಂಟ್.
ಹೌದಪ್ಪ, ಹೌದು.
ಹೀಗಾಗಿ ಯಾವಾಗ ನಮ್ಮ ತಾಯಿ ನಾನು ಊಟ ಮಾಡಲ್ಲ, ಊಟ ಮಾಡಲಿಲ್ಲ ಅಂದರೆ ನಾನು ಬದುಕಲ್ಲ ಅಂತ ಹಠ ಮಾಡಿದ್ರು, ನನಗೆ ಇನ್ನೊಂದು ರೀತಿ ಭಯ ಸಿಕ್ಕಾಕ್ಕೊಂಡೆ. ಎಲ್ಲಿ ನಮ್ಮ ತಾಯಿ ಊಟ ತ್ಯಾಗ ಮಾಡಿ ಪ್ರಾಣ ತ್ಯಾಗ ಮಾಡಿಬಿಡ್ತಾರೋ, ಈ ಕಡೆ ನನ್ನದು ಭಯ, ಆ ಕಡೆ ನಮ್ಮ ತಾಯಿ ಭಯ, ಎರಡರ ಮಧ್ಯೆ ನಾನು ಸಿಕ್ಕಾಕೊಂಡೆ.
ಹೌದು ಹೌದು ಹೌದು.
ನಾನು ಎಲ್ಲೋಗ್ಲಿ ಇದಕ್ಕೆ ಕೌನ್ಸಿಲಿಂಗು, ಈ ವಿಚಾರ ಎಲ್ಲಿ ಯಾರು ಕೌನ್ಸಿಲಿಂಗ್ ಕೊಡ್ತಾರೆ? ಭಗವಂತನೇ ಕೊಡ್ಬೇಕು, ದಾರಿ ತೋರಿಸ್ಬೇಕಷ್ಟೇ. ಆ ಟೈಮಲ್ಲಿ ಅಟ್ಲೀಸ್ಟ್ ಒಂದು 15 ದಿನ ಹೇಗಾದರೂ ಟೈಮ್ ಪಾಸ್ ಮಾಡಿದ್ರೆ ಏನೋ ಒಂದು ತೀರ್ಮಾನ ಮಾಡ್ಕೊಳ್ಳೋಕೆ ಅವಕಾಶ ಸಿಗುತ್ತೆ ಅಂತ ಹೋಗಿ ನನ್ನ ಕಮಿಷ್ನರ್ ಹತ್ರ ಹೋದೆ.
ಹಾಂ
ಸೊ ಮೊದಲು ಏಪ್ರಿಲ್ವರೆಗೂ ರಜಾ ಕೊಡೋಲ್ಲ ಅಂತ ಹೇಳಿದರು, ಫೈನಾನ್ಷಿಯಲ್ ಇಯರ್ ಎಂಡಿಂಗ್ ಆಗಲಿ ಅಂತ. ಸರ್ ಈ ಥರ ನನಗೆ ಪ್ರಾಬ್ಲಮ್ ಆಗಿಬಿಟ್ಟಿದೆ, ನನಗೊಂದು ತಿಂಗಳು ರಜಾ ಬೇಕು ಅಂತಂದೆ. 1.5 ತಿಂಗಳಿಂದ ಬಂದಾಗ ನಾನು 80 kg ಇದ್ದೆ, ಈಗ ನೋಡಿದ್ರೆ ನಾನು 50 kgಗೆ ಬಂದುಬಿಟ್ಟಿದ್ದೆ. ನನ್ನ ನೋಡಿದ ತಕ್ಷಣ ಅವ್ರಿಗೆ ಭಯ ಎತ್ಕೊಂಡ್ಬಿಡ್ತು, ಏನಾಗಿದೆ ನಿಮಗೆ, ಏನು ಕಾಯಿಲೆ ಬಂದುಬಿಟ್ಟಿದೆ, ಅವ್ರಿಗೂ ಭಯ ಎತ್ಕೊಂಡ್ಬಿಡ್ತು.
ಓ, ಅವ್ರಿಗೂ ಭಯ.
ಇಲ್ಲ ಸರ್ ಈ ಥರ ಆಗಿದೆ, ಸ್ವಲ್ಪ ನನಗೊಂದು ತಿಂಗಳು ರಜಾ ಬೇಕು, ಒಂದು ತಿಂಗಳಲ್ಲ 2 ತಿಂಗಳು, ಈಗಲಿಂದ ಇಲ್ಲಿಂದ ಹೀಗೆ ಹೊರಟ್ಬಿಡಿ, ನೀವು ದಾವಣಗೆರೆಗೆ ಹೋಗಬೇಡಿ, ರಜಾ ಇಲ್ಲೇ ಸ್ಯಾಂಕ್ಷನ್ ಮಾಡ್ತೀನಿ, ನಾನು ಚಾರ್ಜ್ ಹ್ಯಾಂಡ್ ಓವರ್ ಮಾಡ್ತೀನಿ, ನೀವು ಎಲ್ಲಿ ಹೋಗಬೇಕೋ ಹೋಗಿ, ಏನು ಟ್ರೀಟ್ಮೆಂಟ್ ತೊಗೋಬೇಕೋ ತೊಗೊಳ್ಳಿ ಅಂತಂದರು.
ಹಾಂ
ಸೊ ಒಂದು ತಿಂಗಳು ರಜೆ ತೊಗೊಂಡೆ, ಮನೆಗೆ ಬಂದೆ. ನನ್ನ ವೈಫ್ಗೆ ಹೇಳಿದೆ ಗುಟ್ಟಾಗಿ, ನಾನು ಹಣ್ಣು ಕಾಯಿಗಳು ಸ್ವಾಮಿಗಳ ಆಶ್ರಮಕ್ಕೆ ಹೋಗ್ಬಿಡ್ತೀನಿ, ಏನಾದರೂ ನನಗೆ ಪರಿಹಾರ ಹುಡುಕ್ತಾರವರು. ಸೊ ಇಲ್ಲಿ ಅಮ್ಮನ ಫೇಸ್ ಮಾಡೋಕ್ಕಾಗಲ್ಲ, ಸೊ ನಾನು ಈ ಥರ ಇದ್ದು ಊಟ ಮಾಡೋಕ್ಕೆ ನನಗೆ ಭಯ ಇದೆ ಅಂತ ನಮ್ಮ ಮನೆಯವ್ರಿಗೆ ಹೇಳ್ಬಿಟ್ಟು, ನಮ್ಮ ತಂದೆ ತಾಯಿಗೇನೋ ಟ್ರೈನಿಂಗ್ ಹಾಕಿದ್ದಾರೆ ನನಗೆ ಒಂದು ತಿಂಗಳು, ನಾನು ಹೋಗ್ತೀನಿ, ನೀವು ಹೇಳ್ದಂಗೆ ಊಟ ಮಾಡ್ತೀನಿ. ನಮ್ಮ ತಾಯಿಗೆ ಸುಳ್ಳು ಹೇಳಿದೆ ನಾನು.
ಹ್ಞೂ ಹ್ಞೂ ಗೊತ್ತಾಯಿತು ಗೊತ್ತಾಯಿತು.
ಆ ಟೈಮ್ ನಾನು ಮ್ಯಾನೇಜ್ ಮಾಡೋದಕ್ಕೆ ಸುಳ್ಳು ಹೇಳಿದೆ. ಒಂದು ತಿಂಗಳು ನಾನು ಊಟ ಮಾಡ್ತೀನಿ, ನೀವೇನು ಯೋಚನೆ ಮಾಡಬೇಡಿ ಸೊ ಅಂತ ಹೇಳ್ಬಿಟ್ಟು ನಾನು ಸರಿ, ನಾನು ಹಣ್ಣು ಕಾಯಿಗಳು ಸ್ವಾಮಿಗಳ ಆಶ್ರಮಕ್ಕೆ ಹೊರಟ್ಬಿಟ್ಟೆ. ಏನೋ ಪರಿಹಾರ ಸಿಗ್ಬೋದೇನೋ, ಸೊ ಏನೋ ತೂಕ ಜಾಸ್ತಿ ಆಗ್ಬೋದೇನೋ, ಏನೋ ಊಟ ಮಾಡೋದಕ್ಕೆ ಏನಾದರೂ ಹೇಳ್ತಾರೇನೋ. ಸೊ ಹಣ್ಣು ಕಾಯಿಗಳು ಸ್ವಾಮಿಗಳ ಆಶ್ರಮಕ್ಕೆ ಹೋದೆ. ಅಂದರೆ ತಮಿಳ್ನಾಡಿನಲ್ಲಿ ತಿರುನಲ್ವೇಲಿ ಡಿಸ್ಟ್ರಿಕ್ಟು, ಅಂಬಾಸಮುದ್ರಂ ತಾಲೂಕು, ಶಿವಶೈಲಂ ಅಂತ ಹಳ್ಳಿ.
ಎಲ್ಲಿ ಅದು? ಹ್ಞೂ
ಬಹಳ ಫೇಮಸ್ ಫಾಲ್ಸ್ ಒಂದಿದೆ, ಕುಟ್ರಾಲಂ ಫಾಲ್ಸ್ ಅಂತ.
ಹೌದು.
ಅಲ್ಲಿಗೊಂದು 20 ಕಿಲೋಮೀಟ್ರ್ ದೂರ ಅದು.
ಹ್ಞೂ
ಸೊ ಅಲ್ಲಿಗೆ ಹೋದೆ. ಅಲ್ಲಿ ಹೋಗ್ತಾ ಇದ್ದಂಗೆನೇ ಕೇಳಿದ್ರು, ಎರಡು ಹೊತ್ತು ತೆಂಗಿನಕಾಯಿ ಬಾಳೆಹಣ್ಣು ತಿಂತೀರಾ, ಒಂದೊತ್ತು ತಿಂತೀರಾ? ನನಗೆ ಅರ್ಥ ಆಗಲಿಲ್ಲ, ಯಾಕೆ ಎರಡು ಹೊತ್ತು ಒಂದೊತ್ತು ಅಂತ ಹೇಳ್ತೀರಿ? ಏನಿಲ್ಲ, ಎರಡು ಹೊತ್ತು ತೆಂಗಿನಕಾಯಿ ಬಾಳೆಹಣ್ಣು ತಿನ್ನೋದಾದರೆ ಇಲ್ಲಿ ಆಶ್ರಮದಲ್ಲೊಂದು ರೂಮ್ ಕೊಡ್ತೇವೆ, ಇಲ್ಲ ಒಂದೊತ್ತೇ ತಿಂತೀವಿ, ಒಂದೊತ್ತು ನಿಮಗೆ ಅನ್ನ ಆಹಾರ ಬೇಕು ಅನ್ನೋದಾದರೆ ಆಶ್ರಮದ ಹೊರಗಡೆ ಒಂದು ರೂಮ್ ಕೊಡ್ತೀವಿ, ನೀವು ಅಲ್ಲೇ ಇರಬೇಕು.
ರೂಮ್ ಕೊಡ್ತೇವೆ.
ಒಂದೊತ್ತು ಬೆಳಗ್ಗೆ ಬಂದು ನೀವು ತೆಂಗಿನಕಾಯಿ ಬಾಳೆಹಣ್ಣು ನಮ್ಮಲ್ಲೇ ತಿಂದು ಸಂಜೆವರೆಗೂ ಇರ್ಬೋದು. ಸಂಜೆ ಆದಮೇಲೆ ನೀವು ಅಲ್ಲಿಗೆ ಹೋಗಬೇಕು. ಅಲ್ಲಿ ಒಲೆ ಇದೆ, ಸೌದೆ ಇದೆ, ಪಾತ್ರೆ ಇದೆ. ಹಳ್ಳಿಯಲ್ಲಿ ಹೋಗಿ ಬೇಳೆಕಾಳು ತೊಗೊಂಬಂದು ನೀವು ಅನ್ನ ಸಾಂಬಾರು ಮಾಡ್ಕೊಂಡು ತಿನ್ಬೋದು. ನೀವು ಒಂದು ಸರಿ ಬೇಯಿಸಿರೋ ತಿಂದರೆ ಮತ್ತೆ ರಾತ್ರಿ ಇಲ್ಲಿಗೆ ಹಾಲ್ಟಿಗೆ ಬರೋ ಹಾಗಿಲ್ಲ. ನಾನು ಹೇಳಿದೆ, ನಂಗೆ ತೂಕ ಜಾಸ್ತಿ ಆದರೆ ಸಾಕು, ಆಮೇಲೆ ನೋಡ್ಕೊಳ್ಳೋಣ ಹಣ್ಣು ಕಾಯ್ದು, ನಾನು ಎರಡು ಹೊತ್ತು ತಿಂತೀನಿ, ನೋಡೋಣ ತೂಕ ಜಾಸ್ತಿ ಮಾಡ್ಕೊಳ್ಳೋಣ ಅಂತೆ. ನಾನೇನು ಮಾಡಿದೆ, ಸೊ ಒಳಗಡೆನೇ ಒಂದು ರೂಮ್ ಕೊಡಿ ಅಂತಂದೆ. ತೆಂಗಿನಕಾಯಿ ಬಾಳೆಹಣ್ಣು ತಿನ್ನೋದಕ್ಕೆ ಶುರು ಮಾಡಿದೆ. ಇಲ್ಲೂ ತೆಂಗಿನಕಾಯಿ ಬಾಳೆಹಣ್ಣು ತಿಂದಿದ್ದೆ ಮನೆಯಲ್ಲಿ, ಸೊ ವೀಸಿಂಗ್ ಜಾಸ್ತಿ ಆಗೋಗಿತ್ತು.
ಇನ್ಫೆಕ್ಷನ್ ಆಗಿತ್ತು. ಹಾಂ.
ಬಟ್ ಅಲ್ಲಿ ಅವ್ರು ಯಾವ ಥರ ಕೊಟ್ಟರು ಅಂದರೆ, ಬೆಳಿಗ್ಗೆ 10 ಗಂಟೆಗೆ ಒಂದು ತಟ್ಟೆ ತಂದು ಕೊಡೋರು.
ಹ್ಞೂ
ತಟ್ಟೆ ತುಂಬ ತೆಂಗಿನಕಾಯಿ ಬಾಳೆಹಣ್ಣು ಕೊಡೋರು. ಒಂದು ಚಿಪ್ಪು ತೆಂಗಿನಕಾಯಿ, ಒಂದು ಅರ್ಧ ಕೆ ಜಿಯಷ್ಟು ಬಾಳೆಹಣ್ಣು, ನೀವು ಎಷ್ಟಾದರೂ ತಿನ್ನಿ ಅನ್ನೋರು. ಬಟ್ ಕಂಡೀಷನ್ ಏನಂತಂದರೆ ನಿಧಾನಕ್ಕಾಗದು ತಿನ್ನಬೇಕು,
ಗಬ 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 ತಿನ್ನುವಂಗಿಲ್ಲ,
ತಿನ್ನಬಾರ್ದು. ಸೊ ನಿಧಾನಕ್ಕಾಗದು ತಿಂದಾಗ ನೀವು ಸ್ವಲ್ಪ ಆಹಾರನೇ ತಿನ್ನಿ, ಅದು ಅಮೃತ ಆಗುತ್ತೆ. ನೀವು ಬೇಗ ಬೇಗ ತಿಂದಾಗ ನೀವು ಅಮೃತಾನೇ ತಿನ್ನಿ, ಅದು ವಿಷ ಆಗುತ್ತೆ.
ವಿಷ ಆಗತ್ತೆ.
ಸೊ ನಿಧಾನಕ್ಕೆ ತಿಂದರೆ ನೀವು ಇಲ್ಲಿ ಏಳಿಗೆ ಆಗ್ತೀರಾ, ಇಲ್ಲಿ ನಿಮ್ಗೆ ಸಕ್ಸಸ್ ಆಗುತ್ತೆ. ನೀವೇನಾದರೂ ಬೇರೆ ಆಹಾರ ಇಲ್ಲ, ಬರೀ ತೆಂಗಿನಕಾಯಿ ಬಾಳೆಹಣ್ಣೆ ಇಲ್ಲಿ ಅಂತ ಬೇಗ ಬೇಗ ನುಂಗಿದ್ರೆ ಒಂದು ದಿನಕ್ಕೆ ಹೊಟ್ಟೆ ನೋವು ಬರುತ್ತೆ. ನೀವೆಲ್ಲ ನಿಮ್ಮ ಲಗೇಜ್ ಎತ್ಕೊಂಡು ಹೋಗಬೇಕು, ತಿರುನೆಲ್ವೇಲಿಗೆ ಹೋಗಬೇಕು, ಟ್ರೀಟ್ಮೆಂಟ್ ತೊಗೋಬೇಕು. ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಮತ್ತೆ ನೀವು ವಾಪಸ್ ಬರೋಂಗಿಲ್ಲ, ನೀವು ಹಾಗೆ ವಾಪಸ್ ಹೋಗಬೇಕು. ಹೆದರ್ಸ್ಬಿಟ್ರು.
<laughs>
ಅಂದರೆ ನಿಧಾನಕ್ಕೆ ತಿನ್ನೋದು ಒಂದು ಚಿಕಿತ್ಸೆ ಅಂತ ಫಸ್ಟು ಅಲ್ಲಿ ನನಗೆ ಹೇಳ್ಕೊಟ್ರು.
ಕರೆಕ್ಟ್.
ಸೊ ತೆಂಗಿನಕಾಯಿ ಬಾಳೆಹಣ್ಣು ತಿನ್ನೋಕ್ಕೆ ಶುರು ಮಾಡಿದೆ. 1 ಗಂಟೆ ಟೈಮ್ ಕೊಡೋರು. ಒಂದು 2-3 ಬಾಳೆಹಣ್ಣು ಅಂದರೆ ಕೆಂಪು ಬಾಳೆಹಣ್ಣು ಕೊಡೋರು, ಕೆಂಪು ಬಾಳೆಹಣ್ಣು, ಕೆಂಬಾಳೆ, ಒಂದು 2-3 ಕೆಂಬಾಳೆಹಣ್ಣು, ಒಂದು 4 ಫಿಂಗರ್ ಸೈಜ್ ಒಂದಿಷ್ಟು ತೆಂಗಿನಕಾಯಿ ತಿನ್ನೋದಕ್ಕೆ 1 ಅವರ್ ಅಗದು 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 ಒಂಚೂರು ತೆಂಗಿನಕಾಯಿ ಒಂಚೂರು ಬಾಳೆಹಣ್ಣು ಬಾಯಲ್ಲಿ ಎಷ್ಟು ಅಗಿಬೇಕು ಅಂದರೆ ಬಾಯಲ್ಲಿ ಕೋಕೋನಟ್ ಬನಾನಾ ಮಿಲ್ಕ್ ಶೇಕ್ ಆಗಬೇಕು.
<laughs>
ಸೊ 1 ಅವರ್ ತಿಂದಮೇಲೆ ಉಳಿದಿರೋ ತೆಂಗಿನಕಾಯಿ ಬಾಳೆಹಣ್ಣು ಎತ್ಕೊಂಡು ಹೋಗ್ಬಿಡೋರು. ಬಿಟ್ಟರೆ ಮಧ್ಯಾಹ್ನ ನೋಡ್ತಾ ಇದ್ದರೆ ತಿನ್ನಬೇಕು ಅನಿಸುತ್ತೆ. ಈಗ ಮನುಷ್ಯನ ಸಮಸ್ಯೆ ಅದೇ ಆಗಿರೋದು. ಕಂಡು ಕಂಡಲ್ಲೆಲ್ಲ ಆಹಾರಗಳು, ಸಿಕ್ಕಿದ್ದೆಲ್ಲ ಆಹಾರಗಳು.
ತಿನ್ನುಬಾಕತನ.
ಸೊ ತಿಂದ ಮೇಲೆ ತಿನ್ನೋದು, ಮತ್ತೆ ಮತ್ತೆ ತಿನ್ನೋದು, ತಿಂದಿರೋ ಆಹಾರ ಜೀರ್ಣ ಆಗಕ್ಕೆ ಮುಂಚೆನೇ ತಿನ್ನೋದು.
ಅಯ್ಯೋ, ನೀವು ಎಷ್ಟು ಹೇಳ್ತೀರಿ, ಈಗ ತಿನ್ನುವ ಅಬ್ರಾಟ ಹೆಂಗಿದೆ ಅಂದರೆ ಎಷ್ಟೋ ಜನ ತಿಂದು ಕೊನೆಗೆ ಕೈ ಹಾಕಿ ವಾಮಿಟ್ ಮಾಡಿ ಮತ್ತೆ ತಿಂತಾರಂತೆ, ಈ ಥರದ್ದು.
ಹೌದು, ತಿಂದಿರೋ ಆಹಾರ ಸಂಪೂರ್ಣವಾಗಿ ಜೀರ್ಣ ಆಗೋವರೆಗೂ ಮತ್ತೆ ಬೇರೆ ಆಹಾರ ತೊಗೊಳ್ಳೋ ಹಾಗಿಲ್ಲ. ಸೊ ಅಲ್ಲಿ ನನಗೆ ಫಸ್ಟ್ ಗೈಡ್ಲೈನ್ಸ್ ಹೇಳ್ಕೊಟ್ರು. ಹೀಗಾಗಿ ಬೆಳಗ್ಗೆ 10 ಗಂಟೆಗೆ ಒಂದು ಸರಿ ತೆಂಗಿನಕಾಯಿ ಬಾಳೆಹಣ್ಣು, ಸಂಜೆ 5 ಗಂಟೆವರೆಗೂ ಏನೂ ಇಲ್ಲ.
ಬರೀ ನೀರು.
ನೀವೇನಾದರೂ ನೀರಷ್ಟೇ, ನೀರು ಕುಡ್ಕೊಂಡಿರಿ, ಓಡಾಡ್ಕೊಂಡಿರಿ, ಆಹಾರ ಇಲ್ಲ ಅಂತ ಅನ್ಬೇಡಿ. ನೀವು 5 ಗಂಟೆವರೆಗೂ ಆಹಾರ ಇಲ್ಲ ಅಂತ ಅನ್ಬೇಡಿ. ಇಲ್ಲಿ ಸಿಗೋ ಬಿಸಿಲು ನಿಮ್ಗೆ ಆಹಾರನೇ, ಇಲ್ಲಿ ಸಿಗೋ ಗಾಳಿನೂ ಆಹಾರನೇ, ನೀವು ಕುಡಿಯೋ ನೀರು ಆಹಾರನೇ. ಮತ್ತು ಬೆಳಗ್ಗೆ ನೀವು 10 ಗಂಟೆಗೆ ತಿಂದಿರೋ ಬಾಳೆಹಣ್ಣು ತೆಂಗಿನಕಾಯಿ ಮಧ್ಯಾಹ್ನ 3 ಗಂಟೆಗೋ 2 ಗಂಟೆಗೋ ಜೀರ್ಣ ಆಗೋಗುತ್ತೆ. ಆ ನಂತರ ಮಧ್ಯಾಹ್ನ 2-3 ಗಂಟೆ ನಂತರ ನೀವು 5 ಗಂಟೆವರೆಗೂ ಅದು ಉಪವಾಸ, ಉಪವಾಸನೂ ನಿಮ್ಗೆ ಆಹಾರನೇ
ಕರೆಕ್ಟ್.
ಹೇಳ್ಕೊಟ್ರು. Principles of nature cure, basic principles of nature cure. So ನೀವು ಸಂಜೆ 5 ಗಂಟೆಗೆ ಬಾಳೆಹಣ್ಣು ತೆಂಗಿನಕಾಯಿ ತಿಂದರೆ ರಾತ್ರಿ 9-10 ಗಂಟೆಗೆ ತಿಂದಿರೋ ಜೀರ್ಣ ಆಗೋಗುತ್ತೆ. ರಾತ್ರಿ 9-10 ಗಂಟೆಯಿಂದ ಹಿಡಿದು ಬೆಳಗ್ಗೆ 10 ಗಂಟೆವರೆಗೂ ಕನಿಷ್ಠ 12 ಗಂಟೆ ಕಾಲ ಉಪವಾಸ ತತ್ವ ನಿಮ್ಮಲ್ಲಿ ಟ್ರೀಟ್ಮೆಂಟ್ ಆಯಿತು, ಅದು ನಿಮಗೆ ಚಿಕಿತ್ಸೆ ಕೊಡ್ತು. ಹೀಗಾಗಿ ಉಪವಾಸ ಅಂತಂದರೆ ದಿನಗಳಗಟ್ಟಲೆ ಮಾಡಬೇಕು ಅಂತೇನಿಲ್ಲ, ವಾರಗಳಗಟ್ಟಲೆ ಮಾಡಬೇಕು ಅಂತೇನಿಲ್ಲ. 1 ಗಂಟೆ ಉಪವಾಸ ಮಾಡಿದ್ರೂ ಉಪವಾಸನೇ. ಬೆಳಗ್ಗೆ ತಿಂದಿರೋ ಬ್ರೇಕ್ಫಾಸ್ಟು 1 ಗಂಟೆಗೆ ಜೀರ್ಣ ಆದರೆ 2 ಗಂಟೆಗೆ ನೀವು ಊಟ ಮಾಡಿದ್ರೆ ಆ 1 ಗಂಟೆನೂ ಉಪವಾಸನೇ. ನಿಮಗೆ ಅಲ್ಲಿ ಆರೋಗ್ಯ ಸುಧಾರಣೆ ಆಯಿತು. ಅದು ನಿಮಗೆ ದೇಹಕ್ಕೆ ಬೇಕಾಗಿರೋ ಒಂದು ಆಹಾರನೇ, ದೇಹಕ್ಕೆ ಕೊಡೋ ಚೈತನ್ಯ ಅದು. ದೇಹದ ಜೀವಕೋಶಗಳಲ್ಲಿ ಸೇರ್ಕೊಂಡಿರೋ ವೇಸ್ಟ್ನ ಅದು ತೆಗಿತಾ ಹೋಗುತ್ತೆ. ಮಧ್ಯಾಹ್ನ ನೀವು 2 ಗಂಟೆಗೆ ತಿನ್ನೋ ಆಹಾರ ಸಾಯಂಕಾಲ 7 ಗಂಟೆಗೆ ಊಟ ಮಾಡಿದ್ರೆ ಅಲ್ಲಿ 5-6 ಗಂಟೆಗೆ ಮಧ್ಯಾಹ್ನ ತಿಂದಿರೋ ಜೀರ್ಣ ಆದರೆ ಮತ್ತೆ ನಿಮ್ಗೆ 1-2 ಗಂಟೆ ಉಪವಾಸ ಆಗಬೇಕು. ರಾತ್ರಿ ಬೇಗ ಊಟ ಮಾಡೋ ಊಟ ಮಧ್ಯರಾತ್ರಿ ಒಂದು 12-1 ಗಂಟೆಗೆ ಜೀರ್ಣ ಆಗೋದ್ಮೇಲೆ ಮತ್ತೆ ಏನು ಹೊಟ್ಟೆ ಖಾಲಿ ಆಗುತ್ತಲ್ಲ, ಅದು ಉಪವಾಸನೇ. ಉಪವಾಸ ತತ್ವ ಅಂತಂದರೆ ಮೋಸ್ಟ್ ಪವರ್ಫುಲ್ ಟ್ರೀಟ್ಮೆಂಟ್ ಏಜೆಂಟ್ ಅಂತ ಹೇಳ್ಕೊಟ್ರು.
ಎಲ್ಲರಿಗೂ ನಮಸ್ಕಾರ. ನಾನು ನಾರಾಯಣ ಸ್ವಾಮಿ ಅಂತ. ಈ ಜೀವ ಸಂಜೀವನ ಆರೋಗ್ಯ ಕೇಂದ್ರಕ್ಕೆ ಭೇಟಿ ಕೊಟ್ಟಿದ್ದೇನೆ. ಸುಮಾರು 4-5 ದಿವಸಗಳಿಂದ ಇಲ್ಲಿ ಇದ್ದೇನೆ. ಇಲ್ಲಿ ನನ್ನ ಸಹಚರರು 22 ಜನ ಇದ್ದಾರೆ, ನಂತರನೇ ಬಂದಿರೋರು. ಇದನ್ನು ನಡೆಸ್ತಿರೋರು ಡಾಕ್ಟರ್ ರಾಜಶೇಖರ್ ಅಂತ, ಮತ್ತು ಅವರ ಮಗ ಡಾಕ್ಟರ್ ಸಾಗರ್ ಅಂತ. ಭಾಳ ಚೆನ್ನಾಗಿ ಅವರ ಶ್ರೀಮತಿಯವರ ಜೊತೆಗೆ ಇಡೀ ಸಂಸಾರ ಅವರ ಸ್ವಂತ ಜಾಗದಲ್ಲಿ ಕೋಲಾರದ ಕಗ್ಗಾಡಿನಲ್ಲಿ ಮಲೆನಾಡಿನ ಪ್ರಕೃತಿಯನ್ನು ಅಳವಡಿಸ್ಕೊಂಡು ಮಲೆನಾಡಿನ ರೀತಿಯಲ್ಲಿ ಇಲ್ಲಿ ಸುಮಾರು 38 ಎಕರೆ ಜಾಗದಲ್ಲಿ ಒಂದು ಅದ್ಭುತವಾದ ಕಾಡನ್ನು ಬೆಳೆಸಿ ಇಲ್ಲಿ ಜೀವ ಸಂಜೀವನ ಅನ್ನೋ ಕೇಂದ್ರವನ್ನು ನಡೆಸ್ತಾ ಇದ್ದಾರೆ. ನಾವು ನೆಗಡಿಯಿಂದ ಕ್ಯಾನ್ಸರ್ವರೆಗೆ ಎಲ್ಲ ಕಾಯಿಲೆಗಳಿಗೆ ಯಾವುದೇ ಔಷಧಿ ಇಲ್ಲದೆ, ಯಾವುದೇ ಮಾತ್ರೆ ಸಹ ಇಲ್ಲದೆ, ನೆಗಡಿ ಇರ್ಬೋದು, ಕೆಮ್ಮಿರ್ಬೋದು, ಗಂಟ್ಲು ಕಟ್ಟಿರ್ಬೋದು, ಅದು ಕರೋನಾ ಟೈಮಲ್ಲಿ ಆದಂಥ ಉದ್ವಿಗ್ನಗಳು ಇರ್ಬೋದು, ನಮ್ಮ ಲಂಗ್ಸ್ಗೆ ಸಂಬಂಧಪಟ್ಟಿದ್ದಿರ್ಬೋದು ಅಥವಾ ಕಿಡ್ನಿಗೆ ಸಂಬಂಧಪಟ್ಟಿದ್ದಿರ್ಬೋದು, ಎಲ್ಲ ಕಾಯಿಲೆಗಳಿಗೂ ಸಹ ನಮ್ಮ ದಿನನಿತ್ಯದ ಆಹಾರದ ವ್ಯವಸ್ಥೆಯಲ್ಲಿ ದಿನನಿತ್ಯದ ಆಹಾರವನ್ನು ನೀಡುವುದರೊಂದಿಗೆ ನಮಗೆ ಪರಿಹಾರವನ್ನು ಕೊಡ್ತಾರೆ. ನಾನು ಇವರ ಯೂಟ್ಯೂಬ್ಗಳನ್ನೇ ನೋಡಿಕೊಂಡು ಸುಮಾರು 42 kg ಕಡಿಮೆ ಆಗಿದ್ದೆ. ಈ ಮಧ್ಯೆ ಒಂದು 10 kg ಹೆಚ್ಚಾಗಿ ಈಗ ಒಂದು 5 ದಿವಸದ ಮಟ್ಟಿಗೆ ಇಲ್ಲಿ ಬಂದಿದ್ದೇನೆ. ಇದು 4ನೇ ದಿವಸ. ಈಗ 4 kg ಕಡಿಮೆ ಆಗಿದ್ದೇನೆ. ಮತ್ತು ನನ್ನ ವೆಯ್ಟು 122 ಇದ್ದಿದ್ದು 90ಕ್ಕೆ ಬಂದಿತ್ತು. ಈಗ 4 ದಿವಸದಲ್ಲಿ 4 kg ಕಡಿಮೆ ಆಗಿ 86ಕ್ಕೆ ಬಂದಿದ್ದೇನೆ. ನನ್ನ ಹೈಟ್ಗೆ ಸರಿಯಾಗಿ ನನ್ನ ವೆಯ್ಟು 80 kg ಇರಬೇಕು. ಅದನ್ನು ಇನ್ನು ನಾಳೆ 1 kg ಹೋದರೆ ಇನ್ನು 5 kgಯನ್ನು ಮನೆಗೆ ಹೋಗಿ ಸರಿ ಮಾಡ್ಕೋತೀನಿ. ಅದು ಥೈರಾಯ್ಡ್ ಇರ್ಬೋದು, PCOD ಇರ್ಬೋದು, ನಾವು ದಿನನಿತ್ಯದಲ್ಲಿ ಅನುಭವಿಸ್ತಾ ಇರೋ ಶುಗರ್ ಇರ್ಬೋದು, BP ಇರ್ಬೋದು, ಮೈಗ್ರೇನ್ ಇರ್ಬೋದು, ಯಾವುದೇ ಕಾಯಿಲೆ ಆದರೂ ನಾನು ಮೊದಲೇ ಹೇಳ್ದಂಗೆ ನೆಗಡಿಯಿಂದ ಕ್ಯಾನ್ಸರ್ವರೆಗೆ ಎಲ್ಲ ಕಾಯಿಲೆಗಳಿಗೂ ಇವ್ರ ಹತ್ರ ಪರಿಹಾರ ಇದೆ. ಶುಗರ್ನವ್ರಿಗೆ ಮಾತ್ರೆ ಅಥವಾ ಇನ್ಸುಲಿನ್ ತಗೊಳ್ಳದೆ, ಯಾವುದೇ ಒಂದು ಔಷಧಿಗಳನ್ನು ಇಲ್ಲದೆ ಪ್ರಕೃತಿಯಲ್ಲಿ ಸಿಗುವಂತಹ ಆಹಾರ ಪದಾರ್ಥಗಳನ್ನು ಕೊಟ್ಟು ನಮಗೆ ವಾಸಿ ಮಾಡುವ ಶಕ್ತಿ Dr rajashekar ಅವ್ರಿಗಿದೆ. ಇವರು ನಿಜವಾಗಿಯೂ ನಮ್ಮ ಪಾಲಿಗೆ ಶುಗರ್ ಪೇಷಂಟ್ಸ್ ಇರ್ಬೋದು, BP patients ಇರ್ಬೋದು, ಯಾವುದೇ ಕಾಯಿಲೆ ಅಂತ ಇರುವಂಥ ವ್ಯಕ್ತಿಗಳಿಗೂ ಸಹ ಈ ಕಾಯಿಲೆಗಳು ಅನ್ನೋದಕ್ಕಿಂತ ನಮ್ಮ ಆಹಾರ ಪದ್ಧತಿಯಲ್ಲಿ ನಮ್ಮ ಆರೋಗ್ಯವನ್ನು ಕೆಡಿಸ್ಕೋತಾ ಇದ್ದೇವೆ. ಕೋಲಾರದ ಕಾಡಿನಲ್ಲಿ ಋಷಿ ಎನ್ನುವ ಯೂಟ್ಯೂಬ್ನಲ್ಲಿ ಇವರ ಅನೇಕ ಯೂಟ್ಯೂಬ್ ಕ್ಲಿಪ್ಸು ಇದೆ, ಅದನ್ನು ನೋಡ್ಬೋದು. ಇವರು ಅನೇಕ TV ಕಾರ್ಯಕ್ರಮಗಳಲ್ಲೂ ಸಹ ಭಾಗವಹಿಸಿದ್ದಾರೆ. ಅದ್ಭುತವಾಗಿ ನಮಗೆ ಪರಿಹಾರವನ್ನು ನೀಡುವ ವ್ಯಕ್ತಿಯಾಗಿದ್ದಾರೆ. ಇಷ್ಟೆಲ್ಲ ಮಾಡ್ತಾ ಇರೋದಕ್ಕೆ ಅವರಿಗೆ ನನ್ನ ಪರವಾಗಿ, ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಿಮಗೆ ಯಾರಿಗೆ ಏನೇ ಸಮಸ್ಯೆ ಇದ್ದರೂ ಇಲ್ಲಿ ಬಂದರೆ ಯಾವುದೇ ಮಾತ್ರೆ ಇಲ್ಲದೇನೂ ನಿಮಗೆ ಒಂದು ವಾರ ಆಗ್ಬೋದು, 10 ದಿವಸ ಆಗ್ಬೋದು, ನೀವು ಇಲ್ಲಿ ಬಂದರೆ ನಿಮಗೆ ಟಿಪ್ಸ್ ಕೊಡ್ತಾರೆ, ಯಾವ ರೀತಿ ನೀವು ಜೀವನ ಶೈಲಿಯನ್ನು ಬದಲಾವಣೆ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಅದನ್ನು ಮನೆಗೆ ಹೋಗಿ ನೀವು ಬದಲಾವಣೆ ಮಾಡಿಕೊಂಡು ಅದೇ ರೀತಿ ಇದ್ದರೆ ಖಂಡಿತವಾಗಿ 15 ದಿವಸ ತಿಂಗಳಲ್ಲಿ ನಿಮಗೆ ಪರಿಹಾರ ಸಿಕ್ಕುವುದು ಶತಸಿದ್ಧ. ದಯವಿಟ್ಟು ಯಾರಿಗೇನೇ ಸಮಸ್ಯೆ ಇಲ್ಲಿ ಇದ್ದರೂ ಸಹ ಇವರನ್ನು ಭೇಟಿ ಮಾಡಬೇಕು ಅಂತ ತಮ್ಮಲ್ಲಿ ಸವಿನಯವಾಗಿ ಮನವಿ ಮಾಡ್ಕೊಳ್ತೇನೆ.